ಮನೆಯ ಒಳಗೂ ಹೊರಗೂ ಕೆಲಸ ಮಾಡುವ ಮಹಿಳೆಯರು ಸಮಯ ಹೊಂದಿಸಿಕೊಳ್ಳಲು ಕೆಲವೊಂದು ಟಿಪ್ಸ್ಗಳು ಇಲ್ಲಿವೆ. ಆಧುನಿಕ ಜಗತ್ತಿನಲ್ಲಿ ಅಸಂಖ್ಯಾತ ಮಹಿಳೆಯರು ವೃತ್ತಿ, ಕೌಟುಂಬಿಕ ಜವಾಬ್ದಾರಿಗಳು ಮತ್ತು ವೈಯಕ್ತಿಕ ಆಕಾಂಕ್ಷೆಗಳ ನಡುವೆ ನಿರಂತರವಾಗಿ ಹೋರಾಡುತ್ತಲೇ ಇದ್ದಾರೆ. ಅಂಥವರಿಗೆ ನಾವಿಲ್ಲಿ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು, ಸಮಯ ಹೊಂದಿಸಿಕೊಳ್ಳಲು ಕೆಲವೊಂದು ಸಲಹೆಗಳನ್ನು ನೀಡುತ್ತಿದ್ದೇವೆ. ಮೊದಲನೆಯದಾಗಿ, ಆದ್ಯತೆ ಮತ್ತು ವೇಳಾಪಟ್ಟಿ. ಫಿಟ್ನೆಸ್ ಮತ್ತು ಸ್ವಯಂ ಆರೈಕೆ ನಿಮ್ಮ ಮೊದಲ ಪಟ್ಟಿಯಲ್ಲಿರಬೇಕು. ಏಕೆಂದರೆ ನೀವು ಖುಷಿ ಮತ್ತು ಸಂತೋಷದಿಂದಿದ್ದರೆ ಮಾತ್ರ ಇತರರನ್ನು ನೀವು ಆರೈಕೆ ಮಾಡಬಹುದು. ವ್ಯಾಯಾಮ, ವಿಶ್ರಾಂತಿ ಮತ್ತು ಆರೋಗ್ಯ ತಪಾಸಣೆಗಾಗಿ ಸಮಯವನ್ನು ನಿಗದಿಪಡಿಸುವುದು. ಎರಡನೆಯದಾಗಿ, ಚಟುವಟಿಕೆಯನ್ನು ಸೇರಿಸಿಕೊಳ್ಳಿ. ನಿಮ್ಮ ದಿನನಿತ್ಯದ ಕೆಲಸಗಳ ಮಧ್ಯದಲ್ಲಿಯೂ ಚಟುವಟಿಕೆಯನ್ನು ಸೇರಿಸುವುದು. ಉದಾಹರಣೆಗೆ, ಲಿಫ್ಟ್ ಬದಲಿಗೆ ಮೆಟ್ಟಿಲು ಬಳಸುವುದು, ಬಸ್ ಸ್ಟಾಪ್ ತನಕ ವಾಕ್ ಮಾಡಿಕೊಂಡೇ ಹೋಗುವುದು, ನಿಲ್ಲಲು ಅವಕಾಶವಿರುವ ಕಡೆ ನಿಲ್ಲುವುದು. ಹೀಗೆ ಮಾಡುವುದರಿಂದ ನೀವು ದೈಹಿಕವಾಗಿ ಸದೃಢರಾಗುತ್ತೀರಿ. ಮೂರನೆಯದಾಗಿ, ಸಮತೋಲನ ಆಹಾರ ಸೇವಿಸಿ. ಹಣ್ಣುಗಳು, ತರಕಾರಿಗಳು, ಪ್ರೋಟೀನ್ ಯುಕ್ತ ಆಹಾರಗಳು, ಧಾನ್ಯಗಳು ಮತ್ತು ಆರೋಗ್ಯಕರ ಪೋಷಕಾಂಶಗಳನ್ನು ಹೊಂದಿರುವ ಆಹಾರಗಳನ್ನು ಸೇವಿಸುವುದು. ನಾಲ್ಕನೆಯದಾಗಿ, ಸಾಧಿಸಬಹುದಾದ ಗುರಿ ಇಟ್ಟುಕೊಳ್ಳುವುದು. ನಾಳೆಯೇ ತಾನು ಎಲ್ಲವನ್ನು ಮಾಡಿ ಮುಗಿಸಿಬಿಡುತ್ತೇನೆ ಎನ್ನುವ ನಿರ್ಧಾರ ಬೇಡವೇ ಬೇಡ. ಸ್ವಲ್ಪ ಸ್ವಲ್ಪವೇ ಮಾಡಿ ಮುಗಿಸುವೆ ಎನ್ನುವ ಸಾಧಿಸಬಹುದಾದ ಗುರಿ ಇಟ್ಟುಕೊಳ್ಳಿ. ಕ್ರಮೇಣ ತೀವ್ರತೆ ಮತ್ತು ಅವಧಿಯನ್ನು ಹೆಚ್ಚಿಸಿಕೊಳ್ಳಿ. ಐದನೆಯದಾಗಿ, ಜವಾಬ್ದಾರಿಗಳನ್ನು ಹಂಚುವುದು. ಎಲ್ಲ ಕೆಲಸಗಳನ್ನು ತಾನೇ ಮಾಡಿ ಮುಗಿಸುತ್ತೇನೆ ಎನ್ನುವ ತರಾತುರಿ ಬೇಡ. ಮಕ್ಕಳಿಗೆ, ನಿಮ್ಮ ಗಂಡನಿಗೆ ಅವರು ಮಾಡಿ ಮುಗಿಸಬಹುದಾದ ಕೆಲಸಗಳನ್ನು ಹಂಚಿಕೊಳ್ಳಿ. ಆರನೆಯದಾಗಿ, ಸಾವಧಾನತೆ ಮತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಧ್ಯಾನ, ಆಳವಾದ ಉಸಿರಾಟ ಅಥವಾ ಯೋಗಗಳಂತಹ ಒತ್ತಡರಹಿತ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳಿ ಮತ್ತು ಸಾಕಷ್ಟು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದು. ಏಳನೆಯದಾಗಿ, ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಸೇವಿಸುವುದು. ಶಕ್ತಿಯ ಮಟ್ಟ, ಜೀರ್ಣಕ್ರಿಯೆ ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಕುಡಿಯುವುದು. ಒಂದು ದಿನಕ್ಕೆ 8ರಿಂದ 10 ಗ್ಲಾಸ್ ನೀರನ್ನು ಸೇವಿಸುವುದು.
ಎಂಟನೆಯದಾಗಿ, ವಾತಾವರಣ ಬದಲಾವಣೆ. ಒತ್ತಡದಿಂದ ಹೊರಬರಲು ತಿಂಗಳಿಗೊಮ್ಮೆಯಾದರೂ, 15 ದಿನಗಳಿಗೊಮ್ಮೆಯಾದರೂ ನಿಮಗೆ ಇಷ್ಟವಾದ ಸ್ಥಳಗಳಿಗೆ ಮತ್ತು ಪ್ರಶಾಂತ ಸ್ಥಳಗಳಿಗೆ ಭೇಟಿ ನೀಡುವುದು. ಇದರಿಂದ ಸ್ಥಳ ಬದಲಾವಣೆಯಾಗಿ ಒತ್ತಡ ಕಡಿಮೆಯಾಗುತ್ತದೆ, ಶಾಂತತೆ ಸಿಗುತ್ತದೆ. ಒಂಬತ್ತನೆಯದಾಗಿ, ಮನರಂಜನೆಗೆ ಹೆಚ್ಚಿನ ಒತ್ತು ಕೊಡುವುದು. ನಿಮಗೆ ಇಷ್ಟವಾದ ಸಂಗೀತ ಕೇಳುವುದು, ಟಿವಿಯಲ್ಲಿ ನಿಮಗೆ ಇಷ್ಟವಾದ ಚಲನಚಿತ್ರ, ಧಾರಾವಾಹಿ, ಡ್ಯಾನ್ಸ್, ಕಾಮಿಡಿ ನೋಡುವುದು ಮತ್ತು ಮನೆಯವರ ಜೊತೆ ಸಂತೋಷದಿಂದ ಸಮಯ ಕಳೆಯುವುದು. ಹೀಗೆ ಮಾಡುವುದರಿಂದ ಒತ್ತಡ ಕಡಿಮೆಯಾಗುತ್ತದೆ. ನಿಮ್ಮ ಜೀವನ ಕ್ರಮವನ್ನು ಉತ್ತಮವಾಗಿ ರೂಪಿಸಿಕೊಳ್ಳಲು ಅನುಕೂಲವಾಗುತ್ತದೆ. ದಯವಿಟ್ಟು ಯಾರೂ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.